ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ನಗರದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರದ ಬಗ್ಗೆ ಬೃಹತ್ ಪ್ರತಿಭಟನಾ ಜಾಥಾ. ಚಿಂತಾಮಣಿ ತಾಲೂಕು ಭಾರತೀಯ ಜನತಾ ಪಾರ್ಟಿಯಿಂದ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧದ ನಿನಾದದೊಂದಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯ ನೇತೃತ್ವವನ್ನು ಚಿಂತಾಮಣಿಯ ಬಿಜೆಪಿ ವಿಧಾನಸಭಾ ಕ್ಷೇತ್ರದ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ ರವರ ನೇತೃತ್ವದಲ್ಲಿ ನಗರದ ಆಜಾದ್ ಚೌಕ್ನಿಂದ ನಗರದ ಪ್ರಮುಖ ರಸ್ತೆಗಳ ಮುಖಾಂತರ ಸರ್ಕಾರದ ವಿರುದ್ಧ ಘೋಷಣೆಗಳು ಕೂಗುತ್ತಾ ತಾಲೂಕು ಕಚೇರಿಗೆ ತೆರಳಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಮನವಿ ಪತ್ರವನ್ನು ಸ್ವೀಕರಿಸಿದ ಕಂದಾಯ ಅಧಿಕಾರಿ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಕಳುಹಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೆ ರಾಜಶೇಖರ್ ರೆಡ್ಡಿ, ಬಿಜೆಪಿ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ಅರುಣ್ ಬಾಬು, ನಗರ ಘಟಕದ ಅಧ್ಯಕ್ಷ ಗೋವಿಂದರಾಜು, ಪ್ರಧಾನ ಕಾರ್ಯದರ್ಶಿಗಳಾದ ಗೋಕುಲ್ ಶ್ರೀನಿವಾಸ್, ಗಾಜುಲ ಶಿವ, ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ರಾಜಣ್ಣ, ಪ್ರಧಾನ ಕಾರ್ಯದರ್ಶಿಗಳಾದ ವೈಎನ್ ಸುರೇಶ್ ಮಣಿಕಂಠ, ನಿಕಟಪೂರ್ವ ಗ್ರಾಮಾಂತರ ಅಧ್ಯಕ್ಷರಾದ ಶಿವಾರೆಡ್ಡಿ, ನಗರ ಘಟಕದ ನಿಕಟಪೂರ್ವ ಅಧ್ಯಕ್ಷರಾದ ಮಹೇಶ್ ಬೈಸ್ ಸೇರಿದಂತೆ ಹಿರಿಯ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಧರ್ಮಸ್ಥಳ ಶ್ರೀ ಕ್ಷೇತ್ರ ಸ್ವಸಹಾಯ ಗುಂಪುಗಳ ಮಹಿಳಾ ಪ್ರತಿನಿಧಿಗಳು, ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದಿದ್ದರು.
ಉಳಿಸಿ, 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 ಉಳಿಸಿ! ಯಾತಕ್ಕಾಗಿ ಹೋರಾಟ? ಎಡಪಂಥೀಯರ ಸಂತ ಷಡ್ಯಂತ್ರಕ್ಕೆ.
बोलो भारत माता की! ಉಳಿಸಿ, ಉಳಿಸಿ, ಉಳಿಸಿ! ಹೋರಾಟ, ಹೋರಾಟ!
ಕಾರ್ಯಕರ್ತರು.
ಇವತ್ತು ನ್ಯಾಯಕ್ಕೆ, ಸತ್ಯಕ್ಕೆ, ಧರ್ಮಕ್ಕೆ ಧರ್ಮಸ್ಥಳ ಸಾಕ್ಷಿಯಾಗಿ ಧರ್ಮಸ್ಥಳಕ್ಕೆ ಕಳಂಕ ತಂದು ನೋಡೋ ಅಂತ ಕೆಲಸ ಮಾಡಿದ್ರು. ಇವತ್ತು ಧರ್ಮ ಜಯಿಸಿದೆ. ಆ ದುಷ್ಟ ಶಕ್ತಿಗಳನ್ನ ಬಂಧಿಸಿ ಆ ಚಿನ್ನಯ್ಯ ಅನ್ನೋನಿಗೆ ಅವನಿಗೆ ಸಪೋರ್ಟ್ ಮಾಡಿದಂತವ್ರ ಶಕ್ತಿಗಳು ಹಿಂದೆ ಕೈವಾಡ ಜಾಸ್ತಿ ಜನದಿದೆ, ಅವನ್ನೆಲ್ಲ ಬಂಧಿಸುವಂತ ಕೆಲಸ ಆಗ್ತಾ ಇದೆ. ಇನ್ನಾದ್ರೂ ದೇಶ ನಾಳಿ ನೀವು ಸಾವಿರಾರು ವರ್ಷ ದೇಶ ನಾಳಿದ್ರಿ, ಎಪ್ಪತ್ತೊಂಬತ್ತು ವರ್ಷ ದೇಶನ ಭಾರತ ದೇಶ ಇದೆ. ಇವತ್ತು ಕೋಮುವಾದಿಗಳು, ಎಡಪಂಥೀಯ ದುಷ್ಟರು ಇವತ್ತು ಹಿಂದೆ ಸರಿಬೇಕು. ಇಲ್ಲ ಅಂದ್ರೆ ಮುಂದೆ ನಿಮ್ಗೂ ಒಂದ್ ದಿವಸ ಕಾದಿದೆ. ಇವನ್ನೆಲ್ಲ ಧರ್ಮಕ್ಕೆ ಸಂಕಷ್ಟ ತರಬೇಡ್ರಿ. ಸನಾತನ ಧರ್ಮ ಇವತ್ತು ನಾವು ಬದುಕ್ತಾ ಇರೋದು, ಬಾಳ್ತಾ ಇರೋದು. ಇವತ್ತು ಸನಾತನ ಧರ್ಮನ ಇವತ್ತು ಎತ್ತಿ ಹಿಡಿಯೋದಕ್ಕೋಸ್ಕರ ಎಷ್ಟೋ ನೂರ ನಲವತ್ತೊಂಬತ್ತು ಅಂಗ ಸಂಸ್ಥೆಗಳು, ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ, ಈ ತರ ನೂರಾರು ಹಿಂದೂ ಸಂಘಟನೆಗಳು ಇವತ್ತು ಮಾಡ್ತಾ ಇರುವಂತ ಕೆಲಸ ಇವತ್ತು ಬಿಜೆಪಿಯಿಂದ ಧರ್ಮವನ್ನು ಎತ್ತಿ ಉಳಿಬೇಕು, ಸನಾತನ ಧರ್ಮ ನಾವು ಇದರಡಿ ಬದುಕಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಇದನ್ನ ಮರಿಬೇಡ್ರಿ. ಈ ದುಷ್ಟ ಶಕ್ತಿಗಳು ಇನ್ನ ಎಲ್ಲ ನಮ್ಮ ಹಿಂದೂ ದೇವಸ್ಥಾನಗಳನ್ನ ನಾಶ ಮಾಡುವಂಥದ್ದು, ಹಿಂದೂ ದೇವಸ್ಥಾನಗಳ ಹೋಗ್ತಿದ್ದಂಗೆ ಮಾಡುವಂಥದ್ದು, ಇವೆಲ್ಲ ಮಾಡೋದಕ್ಕೋಸ್ಕರ ಒಬ್ಬ ಸಮೀರ್ ಅಂತ ಮೀರ್ ಸಾಧಕನ್ನ ಯೂಟ್ಯೂಬರು ಅವನು ಕರೆಸಿ ವಿಚಾರಣೆ. ನಾನು ಆ ದಿನಾನೇ ಹೇಳಿದೆ, ಇಂಥ ಚಿನ್ನಯ್ಯ ಅನ್ನೋ ಅವನ ಹೆಸರೇ ಗೊತ್ತಿರಲಿಲ್ಲ. ಆ ಮುಸುಕುದಾರಿ ಮನುಷ್ಯನು ನೋಡ್ತಾ ಇದ್ರೆ ಇವನು ಸೇಲಾಗಿರೋ ಮನುಷ್ಯನು, ಇವನು ಸೇಲಾಗಿ ಇವತ್ತು ಧರ್ಮಕ್ಕೆ ಅಪಪ್ರಚಾರ ಮಾಡೋದಕ್ಕೋಸ್ಕರ ಹಣ ಇಸ್ಕೊಂಡು ಇವತ್ತು ಎಲ್ಲ ಅವ್ರಿಗೆ ಅದು ಸಣ್ಣ ಕೇಸ್ನ ಇವತ್ತು ಧರ್ಮಸ್ಥಳದ ಮೇಲೆ ಎಸ್ ಐ ಟಿ ಹಾಕಿರುವಂತ ಈ ನಾಚಿಕೆಗೇಡು ಸರ್ಕಾರ ಇವತ್ತು ಕಿತ್ತೊಗಿಬೇಕು. ಇವ್ರಿಗೆ ಧರ್ಮಸ್ಥಳ ಅನ್ನೋದ್ರ ಮೇಲೆ ಮಾಂಸ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳ್ದಂತ ಸಿ ಎಂಗೆ ಅದ್ರ ಮೇಲೆ ನಂಬಿಕೆ ಇಲ್ಲ. ಆದ್ರಿಂದ ಅವರು ಇಂಥ ನೀಚ ಕೆಲಸ ಮಾಡಿ ಇವತ್ತು ಎಸ್ ಐ ಟಿ ವರದಿಯಲ್ಲಿ ಎಲ್ಲಾ ಟಿವಿಗಳಲ್ಲೂ ಬಿತ್ತರಿಸಿ ತೋರಿಸಿದ್ರು, ಏನೋ ಸಿಗುತ್ತೆ ಏನೋ ಸಿಗುತ್ತೆ ಅಂತ. ಇವತ್ತು ಧರ್ಮಸ್ಥಳದಲ್ಲಿ ಎಷ್ಟೋ ಜನ ನಾವು ಮಾಡಿರೋ ಪಾಪಗಳು, ತಪ್ಪು ಮಾಡಿರೋರು ತಪ್ಪುಗಳನ್ನ ಒಪ್ಕೊಂಡು ಸಾಯೋದಕ್ಕೋಗಿ ಸತ್ತಿದ್ದಾರೆ ನೇತ್ರಾವತಿಯಲ್ಲಿ ಬಿದ್ದು. ನಮ್ಮ ಚಿಂತಾಮಣಿಯಲ್ಲಿರುವಂತ ದಂಪತಿಗಳು ಇಬ್ರು ನೇತ್ರಾವತಿಯಲ್ಲಿ ಬಿದ್ದು ಸತ್ತರು.
ಇಂಥದ್ರಲ್ಲೇ ಅಲ್ಲಿ ಮಶಾಣಗಳಿಲ್ಲ, ನಮ್ಮಂಗೆ ಬೈಲುಗಳಿಲ್ಲ, ಎಲ್ಲ ಫಾರೆಸ್ಟ್ ಜಮೀನು, ಎಲ್ಲಂದ್ರೆ ಅಲ್ಲಿ ಊತಿರ್ತಾರೆ. ಇವನಲ್ಲಿ ನೇತ್ರಾವತಿ ಹತ್ರ ಅಲ್ಲಿ ಕಸ ಕಡ್ಡಿ ಎತ್ಕೊಂಡು ಹತ್ತು ವರ್ಷ ಧರ್ಮಸ್ಥಳದ ಕೆಲಸ ಮಾಡಿ ಇವತ್ತು ಅವನು ಪಶ್ಚಾತ್ತಾಪ ಒಪ್ಕೊಂಡಿದ್ದಾನೆ. ನಾನು ಈ ತರ ಮಾಡ್ಕೊಡ್ದಾಗಿತ್ತು, ನನ್ಗೆ ಈ ತರ ಮಾಡಿಸಿದ್ರು, ಮಾಡಿಸಿದವ್ರ ಹೆಸರೆಲ್ಲ ಬಯಲಿಗೆ ಬರ್ತಾ ಇದೆ. ಆದ್ರಿಂದ ಯಾವುದೇ ಶಕ್ತಿಗಳು ಹಿಂದೂ ಧರ್ಮನ್ನ ಮುಟ್ಲಿಕ್ಕೆ ಹೋದ್ರು ಬಿಡಲ್ಲ ಅನ್ನೋ ಒಂದು ಸಂದೇಶ ಕೊಡ್ತಾ ಇವತ್ತು ಆ ದುಷ್ಟ ಶಕ್ತಿಗಳು ಯಾರ್ಯಾರಿದ್ದಾರೆ ದೊಡ್ಡವರು ಈಚೆ ಬರಬೇಕು ಅಂತೇಳಿ ಇವತ್ತು ನಾವು ಧರ್ಮಸ್ಥಳದ ಪರವಾಗಿ ಧರ್ಮಸ್ಥಳಕ್ಕೆ ಹೋರಾಟಕ್ಕೆ ಹೋಗಿದ್ರೆ ಚಿಂತಾಮಣಿಯಿಂದ ಸಾವಿರಾರು ಜನ ಹೋರಾಟ ಮಾಡಿಕೊಂಡು ಧರ್ಮಸ್ಥಳ ಧರ್ಮಾಧಿಕಾರಿಗಳಿಗೆ ನಾವಿದ್ದೀರಿ, ನಿಮ್ಮ ಭಕ್ತರು ಅಂತೇಳಿ ಬಂದಿದ್ದೀರಿ. ಅದೇ ರೀತಿ ಇಲ್ಲಿ ಧರ್ಮಸ್ಥಳದ ಬಗ್ಗೆ ಪ್ರೊಡಕ್ಷನ್ ಮಾಡ್ತಾ ಇದ್ದೀರಿ. ದಯವಿಟ್ಟು ಯಾವುದೇ ಪಕ್ಷ ಅಂತಲ್ಲ, ಎಲ್ಲ ಹಿಂದೂ ಧರ್ಮದವರು ಧರ್ಮಸ್ಥಳದ ಭಕ್ತಾದಿಗಳು ಇದರಲ್ಲಿ ಪಾಲ್ಗೊಂಡು ಧರ್ಮಸ್ಥಳಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ನಿಮ್ಮ ಮನೆಯಲ್ಲಿ ಒಂದು ಬತ್ತಿ ಹಚ್ಚಿ ಧರ್ಮಸ್ಥಳ ಮಂಜುನಾಥೇಶ್ವರ ಎಲ್ಲರಿಗೂ ಒಳ್ಳೇದ್ ಮಾಡ್ತೇನೆ ಅಂತ ಈ ಮೂಲಕ ತಿಳಿಯಪಡಿಸ್ತಾ ಇದ್ದೀನಿ.
ಕೇವಲ ಕರ್ನಾಟಕವಲ್ಲದೆ ದೇಶದಾದ್ಯಂತ ಕೋಟ್ಯಾಂತರ ಭಕ್ತಾದಿಗಳನ್ನು ಹೊಂದಿರುತ್ತದೆ. ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸುತ್ತಾರೆ. ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಡತೆರ ಸುಳ್ಳು ಅಪಪ್ರಚಾರವನ್ನು ಮಾಡುತ್ತಿದ್ದಾರೆ. ಇದರ ಹಿಂದೆ ಹಿಂದೂಗಳ ಶ್ರದ್ಧಾಭಕ್ತಿಯನ್ನು ಅತ್ಯಂತ ನಿಕೃಷ್ಟವಾಗಿ ಬಿಂಬಿಸುವ ಹುನ್ನಾರವಿದೆ. ಇಂತಹ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ನೀಡುವ ಷಡ್ಯಂತ್ರವೂ ನಡೆದಿದೆ. ಭಾರತದ ನ್ಯಾಯ ಸಂಹಿತೆ ಅಡಿಯಲ್ಲಿ ಅನಾಮಿಕ ವ್ಯಕ್ತಿಯು ಯಾವುದೇ ಆಧಾರಗಳಿಲ್ಲದೆ ಮಾಡಿದ ಆರೋಪಕ್ಕೆ ರಾಜ್ಯ ಸರ್ಕಾರವು ಲಕ್ಷಾಂತರ ರೂಪಾಯಿಗಳನ್ನು ವ್ಯಯಿಸಿ ಆತ ಹೇಳಿದ ಕಡೆಗಳಲ್ಲೆಲ್ಲ ಗುಂಡಿಗಳನ್ನು ತೋಡದೆ ತೋಡಿದೆ. ಆದರೆ ಈ ಅನಾಮಿಕನ ಹಿಂದಿರುವ ದುಷ್ಟ ವ್ಯಕ್ತಿಗಳು ಯಾರು ಮತ್ತು ಮಾಡುತ್ತಿರುವ ಸಂಚುಗಳೇನು ಎಂಬುದನ್ನು ಈವರೆಗೆ ರಾಜ್ಯದ ಜನತೆ ಕಾಂಗ್ರೆಸ್ ಸರ್ಕಾರ ತಿಳಿಸಿರುವುದಿಲ್ಲ. ಆದುದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಅವಮಾನಿಸುತ್ತಿರುವ ಸಮಾಜ ವಿರುದ್ಧ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಶಿಕ್ಷೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಕೈಗೊಳ್ಳಲಾಗಿದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಕ್ತಿ ಭಾವನೆಗಳಿಗೆ ಧಕ್ಕೆ ತರುವ ಹುನ್ನಾರವನ್ನು ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇಂತಹ ದುಷ್ಕೃತ್ಯವನ್ನು ತಡೆಯುವಲ್ಲಿ ವಿಫಲರಾಗಿರುವ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳು ರಾಜ್ಯದ ಜನತೆಯ ಕ್ಷಮೆಯಾಚನೆ ಮಾಡಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ. ಈ ಒಂದು ಮನವಿಯನ್ನ ಏನ್ ಕೊಟ್ಟಿದ್ದೀರಿ, ನಾವು ಈ ದಿನವೇ ಕೂಡ ಈ ದಿನದಂದೇ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸಿ.